ನಾಕಲೋಕದ ನಾರಿಯ, ನಾಕಲೋಕದ ನಾರಿ ಮೋಹಿನಿ ಬೆಸರಯ್ಯ, ಮೋಹಿನಿ ಬೆಸರಯ್ಯ ರಾಯ ಕೇಳು, ರಾಯ ಕೇಳು. ಭೂಲೋಕ ಇಳಿದು ಬಂದೆ, ಭೂಲೋಕ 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 ಇಳಿದು ಬಂದೆ, ಇಲ್ಲಿಗೆ ಬಂದೆ, ಇಳಿದು ಬಂದೆ, ವಿಹರಿಸಲು ಸುಗ, ವಿಹರಿಸಲು ಸುಗ, ವಿಹರಿಸಲು ಸುಗ. ರಾಯ ಕೇಳು, ರಾಯ ಕೇಳು. ಎನ್ನ ಕೇಳುವ ನಿನ್ನ ಹೆಸರೇನು ಹೇಳಯ್ಯ, ಎನ್ನ ಕೇಳುವ ನಿನ್ನ ಹೆಸರೇನು, ಹೆಸರೇನು, ಹೆಸರೇನು ಹೇಳಯ್ಯ, ರಾಯ ಕೇಳು. ಎನ್ನ ಕೇಳುವ ನಿನ್ನ ಹೆಸರೇನು ಹೇಳಯ್ಯ, ರಾಯ ಕೇಳು, ರಾಯ ಕೇಳು. ನಾಗಲೋಕದ ರಾಣಿ ಮೋಹಿನಿ ಬೆಸರೆಯ ರಾಯ ಕೇಳು, ವಾರಾಯ ಕೇಳು. ಆ, ಆ.
ಓ ರಾಯ, ಯಾವ ಜಾತಿ?
ನಾವು ಆ ಜಾತಿ ಅಲ್ಲ.
ಜಾತಿಗೆ ಹೋಲಿಸಿದ್ದಲ್ಲ, ರಾಯ ಕರೆಯುವುದಕ್ಕೆ ಕಾರಣ ಉಂಟು.
ರಾಯ ರಾಯ. ಹಾ ಹಾ,
ನಿಮ್ಮನ್ನು ಸರಿಯಾಗಿ ಕಾಣುವಾಗ ಒಂದು ದೇಶದ ದೀಶನ ಹಾಗೆ ಕಾಣ್ತಾ ಇದ್ದೀರಿ, ಹಾಗಾಗಿ ರಾಯ ಅಂತ ಹೇಳಿದೆ.
ಅನುಮಾನವೇ ಇಲ್ಲ. ಹಾ ಹಾ ಹಾ
ಅಷ್ಟೇ ಅಲ್ಲ, ನನ್ನ ಪರಿಚಯ ನಿಮಗಿಲ್ಲದ ಕಾರಣಕ್ಕೋಸ್ಕರ ನನ್ನ ಪರಿಚಯವನ್ನು ಕೇಳೋದಕ್ಕೆ ಮುಂದಾದ್ರಿ.
ಹಾ, ಹೇಳು ಹೇಳು, ಹೇಳ್ತೀಯಾ?
ಹೇಳ್ತೇನೆ. ಹಾಗಂತ ಪರಸ್ಪರ ಅಪರಿಚಿತರು ಪರಿಚಯ ಮಾಡಿಕೊಳ್ಳುವುದು ತಪ್ಪಲ್ಲ ಅಲ್ವಾ?
ಹಾ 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 ಹಾ, ಹೌದು.
ಈಗ ನನ್ನನ್ನು ನೀವು ನೋಡ್ಲಿಲ್ಲ ಯಾಕೆ?
ಹಾ, ನೀವು ಮಣ್ಣಿನ ಮಗಳು ಅಲ್ವಾ?
ಈ ಮಣ್ಣಿನ ಮಗಳು ನಾನಲ್ಲ.
ಆದತ್ತಲ್ವಾ ಮಣ್ಣಿನ ಮಗಳು.
ಮಣ್ಣಿನ ಮಗಳಲ್ಲ.
ಹಾ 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 ಹಾ, ಮೇಲೆ ಒಯ್ಲು ಕಾಣ್ತಾವ ಅದೇ ಮರುವ ಒಂದು ದೊಡ್ಡ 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 ಮರ ಕಾಣ್ತಾವ, ಅಲ್ಲಿ ಇಳ್ಕೊಂಡ್ ಬಂದಿಂತ.
ಹಾಗಂತ ಎಲ್ಲಿಯವಳು? ಮೇಲಿನವಳು. ಹಾ, ಎಂತದ್ದು ಅಲ್ಲದೆ ನಿಮ್ಮ ಸಂತಾನ ಇದು ಎಂತದ್ದು?
ಏ ಕೂಡುದು ಅಲ್ಲ, ಮೇಲೆ ನಂದಿಪ್ಪ.
ನಮ್ಮ ಮಂಗನ ಸಂತಾನವ?
ಹಾ ಹಾ, ಅದಕ್ಕೂ ಮೇಲೆ, ಅದಕ್ಕೂ ಮೇಲೆ ಯಾವುದು?
ಅದಲ್ಲ, ಅದಕ್ಕೂ ಮೇಲೆ. ಹಾ, ಸ್ವರ್ಗಲೋಕ.
ಓ, ಸ್ವರ್ಗದಿಂದ ಕೆಳಗೆ ಬಂದಿದ್ದ? ಅಬ್ಬಬ್ಬ, ಭಯಂಕರ. ನೀವು ಎಷ್ಟೊತ್ತಿಗೆ ಹೊರಟ್ರೆ ನೀವು?
ಅಲ್ಲಿಂದ ಇಲ್ಲಿವರೆಗೆ ಬರೋದಕ್ಕೂ ಕಾರಣ ಉಂಟು. ಸ್ವರ್ಗದಲ್ಲಿ ಏನುಂಟು?
ಏನುಂಟು?
ಎಲ್ಲ ಉಂಟು, ಎಲ್ಲ ಉಂಟು.
ಹೌದಾ?
ಹಾಗಂತ ಅಲ್ಲ, ಎಲ್ಲ ಉಂಟು.
ನಾವು ಹೋಗಿಲ್ಲ. ಹಾಂ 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 ಹಾಂ,
ಕಾಣುವುದನ್ನೇ ಕಾಣುವುದು, ಕೇಳುವುದನ್ನೇ ಕೇಳುವುದು, ತಿನ್ನುವುದನ್ನೇ ತಿನ್ನುವುದು, ಹೊಸತಿಲ್ಲ. ಅಲ್ಲಿ ಒಂದು ಹೂ ಇರ್ತದಂತ ಆದ್ರೆ ಅದು ಬಾಡುವುದೂ ಇಲ್ಲ, ಅರಳುವುದೂ ಇಲ್ಲ.
ನಮ್ಮಲ್ಲಿ ಹಾಗಲ್ಲ. ಹಾಲಿನಿಂದ ಮೊಸರು, ಮೊಸರಿನಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ತುಪ್ಪ, ಒಂದ ಎರಡು.
ಹಾ, ಹ್ಮ್ ಹ್ಮ್ ಅಲ್ವಾ?
ಹಾಂ,
ನಿತ್ಯ ನೂತನ ಎಲ್ಲಿ ಕೇಳ್ತೀರಿ ಅದು ಭೂಲೋಕದಲ್ಲಿ.
ನಾವೇ ಪುಣ್ಯಾತ್ಮರು.
ಹೌದಪ್ಪ.
ಹಾಂ ಹಾಂ
ಅದನ್ನು ತಿಳಿದಂತ ನಾನು ಸ್ವರ್ಗದಿಂದ ಭೂಲೋಕಕ್ಕೆ ಬಂದವಳು.
ಹಾಂ ಹಾಂ ಹಾಂ, ಮತ್ತೆ?
ಹಾಗಂತ ಒಬ್ಳೆ ಬಂದದ್ದ? ಅಲ್ವೇ ಅಲ್ಲ, ಅವಳು ಮತ್ತೆ ಇವ್ರು ಮೂರು ಜನ.
ಹಾಂ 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 ಹಾಂ, ಇವರೆಲ್ಲ ಸತಿ ಸಂದು ಇವರೆಲ್ಲ ಕೂಡ್ಕೊಂಡು ಬಂದಿದ್ದ ರಂಬಾರಿ ಯಾರು?
ರಂಭಾದಿ ನಾರಿಯರು.
ಹಾಂ, ಅವರ ಜೊತೆ ಬಂದವಳು. ಹಾಂ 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 ಹಾಂ, ನಿಮ್ಮ ಮೂಲ ಯಾವುದು?
ಬಂದವಳು ನಾನು. ಹಾಗಂತ ನನ್ನ ಮೂಲ ಬೇಕಲ್ವ ನಿಮಗೆ? ನನ್ನ ತಂದೆ ಯಾರು?
ಹಾಂ, ಯಾರು?
ನಾರಾಯಣ,
ಯಾವ ಸುಡ್ಗ ನಾನು? ಯಾವ ನಾರಾಯಣ?
ಶ್ರೀಮನ್ನಾರಾಯಣ.
ಓ ಕೂಡು, ನೀನು ಯಾರು ವಿಷಯ ಬೇಕಾದ್ರೆ ಹೇಳು.
ಹಾ ಹಾ, ಹಾಗಾದ್ರೆ ಬರ್ತೇನೆ.
ಆ ನಾರಾಯಣ ನೀವು ನಮ್ಗೆ ಆಗೋದೇ ಇಲ್ಲ. ಹಾಂ, ಇಲ್ಲ, ತೊಂದರೆ ಇಲ್ಲ. ನಾರಾಯಣ ಅಲ್ವಾ? ಬೇಡ ಬೇಡ. ಹಾಂ, ನೀನು ಹೇಳು, ನೀನು ಯಾರು ಅಂತ ಹೇಳು.
ಅಪ್ಪ ಆಗುದಿಲ್ಲ ನಿಮಗೆ, ಮಗಳಾದೀತು.
ಹಾಂ, ಅಪ್ಪನ ಕೊಟ್ಟು ಯಾವ ಹೊಳೆ ಯಾರದು ನಾನು? ಹಾಂ ಹಾಂ, ಅಪ್ಪ ನಾರಾಯಣ, ಅಮ್ಮ ಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ.
ಅದಲ್ಲ, ಅಪ್ಪ ನಾರಾಯಣ. ಲಕ್ಷ್ಮಿ. ಹೌದು.
ಹಾಂ
ಹಾಗಂತ ಅವರ ಮಗಳು ನಾನಾಗಿದ್ದೇನೆ.
ಹಾಂ ಹಾಂ
ಈಗ ನನ್ನ ಪರಿಚಯ ಸಂಪೂರ್ಣವಾಗಿ ಹೇಳಿದ್ದೇನೆ.
ಹಾಂ,
ನನ್ನ ಪರಿಚಯ ಕೇಳಿದ ಜನ ನೀವ್ಯಾರಂತ ಗೊತ್ತಾಗ್ಲಿಲ್ಲ.
ನನ್ನ ಪರಿಚಯ ಆಗಿಲ್ವಾ?
ಕುಸುಮ ಮಂದಿನಿಯೇ ಕುಸುಮ ಕುಸುಮಾಗರ ಕುಸುಮಾಗರ ಕುಸುಮ ವಿನೋದಿನಿಯ ಕೇಳೋ ಯಶವದನಿದ ಪುರಿ ಕಾಣುವ ವೀರನು ನುಡಿಗೆಲ್ಲ ಜೋಡೆ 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 ಜೋಡೆ.
ನನ್ನ ಪರಿಚಯವನ್ನು ಕಳೆದಿಯಲ್ಲ.
ಈಗ ನನ್ನ ಪರಿಚಯ ಸಂಪೂರ್ಣ ಹೇಳಿದ್ದೇನೆ. ನನ್ನ ಪರಿಚಯ ಕೇಳಿದ ಜನ ನೀವ್ಯಾರು?
ಜನಸಾಮಾನ್ಯರ ವಿಚಾರ ಅಲ್ವೇ ಇಲ್ಲ.
ಯಾರಂತ ಗೊತ್ತಾಗ್ಲಿಲ್ಲಲ್ಲ.
ಶೋಣಿತ
ಶೋಣಿತ ಹಾ, ಕೇಳಿದ್ದೇನೆ ಕೇಳಿದ್ದೇನೆ.
ಪುರ. ಅಲ್ಲಿ ಹೌದಾ? ಅಲ್ಲಿ ಅಧಿಪತಿ ಕೋಟಿಗೊಬ್ಬ ಸಿಂಹಾದ್ರಿಯ ಸಿಂಹ ನರಸಿಂಹ
ಹ್ಮ್ ಹ್ಮ್ ಹ್ಮ್.
ಹುಲಿ.
ನಿಮ್ಮ ಅಪ್ಪ ಅಮ್ಮಂಗೆ ಬೇರೆ ಕೆಲಸವೇ ಇಲ್ಲ, ಒಂದು ಹೆಸರಿಡುದೇ ಕೆಲಸವಾ?
ಎಂತದು? ಅದಲ್ವೇ ಅಲ್ಲ, ಅದೆಲ್ಲ ಬಂದು ನಾವು ಬಿರುದು
ಮತ್ತೆ ಅದೇ ನಿಮ್ದು ಹಾವಳಿ ಹೆಚ್ಚಾಯ್ತು, ಗೊತ್ತಾಯ್ತು.
ಹಾವಳಿ ಅಲ್ವೇ, ನಾವು ಬೆಳೆಸಿದ್ದದು ಬಿರುದಾವಳಿಗಳು.
ಹ್ಮ್. ಬಿರುದು ಹಾವಳಿ. ಹ್ಮ್.
ಶೋಣಿತಾಪುರದ ಅಧಿಕಾರಿ ಬಂಡ
ಹಾ, ಸತ್ ಹಾಳಾಗೋಗಿ.
ಎಂತ ಬೈತಾ ಇದೆ ಬಂಡಿಗೆ?
ಅದಲ್ಲ, ಸ್ವರ್ಗದಿಂದ ಭೂಲೋಕಕ್ಕೆ ಬರುವಾಗ ಕೇಳಿ ತಿಳಿದಿದ್ದೇನೆ ಬಂಡ.
ಹ ಹ ಹ ಹ ಅಲ್ಲಿ ಮುಗ್ದ್ಯಾ?
ಕೇಳಿ ತಿಳಿದಿದ್ದೇನೆ.
ಹ ಹ ಪರಿಚಯ ಇಲ್ವಾ?
ಕೇಳಿದ್ದು ಬಿಟ್ರೆ ಮುಖ ಪರಿಚಯ ಇಲ್ಲ. ಇಷ್ಟೊತ್ತು ನಿಮ್ಮ ಹತ್ರ ಮಾತಾಡಿದ್ರು ಕೂಡ ನೀವೇ ಬಂಡ ಅಂತ ಗೊತ್ತಾಗ್ಲಿಲ್ಲ.
ಹ ಹೌದಾ?
ನೀವು ಮಾಡುದು ನೋಡಿ ಆದ್ರೂ ನೀವೇ ಬಂಡ ಅಂತ ಅನ್ಕೋಬೇಕು.
ಮತ್ತೊಂದೆಲ್ಲ ಭಾಳ ಹೇಳ್ಬೇಡ ನೀನು, ವಿಷಯ ಮುನ್ನೋಡು.
ಹಾ,
ಶೋಣಿತಾಪುರದ ಅಧಿಕಾರಿ ಬಂಡ ಅಸುರ, ಬಂಡಾಸುರ ನಾವೇ.
ಅಧಿಕಾರಿ ಬಂಡ ಬಂಡ ಕೂಡಿಸು ಅಸುರ. ಬಂಡಾಸುರ ಅಂತ ಹೇಳಿದ್ರೆ ಕಂಡು ಸಂತೋಷವಾಯ್ತು.
ಹ ಹೌದೌದು.
ಹ್ಮ್. ಹ,
ವರ್ತಮಾನಗಳಲ್ಲಿ ಈಗ ಸ್ವಲ್ಪ ಹೆಸರು ನಮಗೆ.
ಹೌದಾ?
ಹ ಪರಿಚಯ ಆಯ್ತು.
ಈಗ ಪರಿಚಯ ಆಯ್ತಲ್ವಾ? ನಂಗೆ ತಡ ಆಗ್ತದೆ, ಹೋಗ್ತೇನೆ.
ಎಲ್ಲಿಗೆ ಎಲ್ಲಿ ಮನೆಗೆ?
ಹಾ,
ಹ ಇಷ್ಟೊತ್ತು ಮಾತಾಡಿದ ಯಾಕಾಗಿ?
ಯಾಕೆ?
ಬರೋದಿನ ಪರಿಚಯ ಇಟ್ಟು ಮನೆಗೆ ಹೋಗುದಂತೇಳಿ ಪೀಠಿಗೆ.
ಇದು ಬರೀ ಪೀಠಿಕೆ, ವಿಷಯಕ್ಕೆ ಬರ್ಲಿಲ್ಲ.
ಹಾ ಹಾ ಪೀಠಿಗೆ ಪ್ರಾರಂಭ ಅಷ್ಟೇ.
ಹಾ, ಸರಿ.
ಯಾಕೆ?
ಯಾಕೆ?
ನಿನ್ನ ರೂಪ ಲಾವಣ್ಯ ಕಂಡ ಮೇಲೆ ನನಗನಿಸ್ತಾ ಉಂಟು, ಪ್ರಪಂಚದಲ್ಲಿ ದೇವಲೋಕದಿಂದ ಧರೆಗಿಳಿದು ಬಂದಿರುವಂತ ನಿನ್ನನ್ನು ನೀನಿಲ್ಲ ಮನೆ ಮಾಡ್ಕೊಂಡು ಇರ್ತೀರ ಹಾಗೆ ಅದಾಗಬೇಕಾದ ಅಂತ ಆದ್ರೆ ನಿನ್ನ ನೋಡಿದ ಮೇಲೆ ನನಗೆ ಯಾಕೋ ಏನು ಮದುವೆ ಆಗಬೇಕು ಎಂಬ ಆಸೆ.
ಹಾ, ಏನು? ಹ್ಮ್. ಹಾ, ಹೇಗೆ? ಹ್ಮ್. ಹಾ,
ನಿನ್ನ ಮನಸ್ಸು ಮಾಡಿ ಆಯ್ತು, ಒಪ್ತೀಯಾ?
ನಿಮ್ಮನ್ನ ನಾನು ಮದುವೆ ಆಗುವುದು ಸರಿ, ಒಪ್ಪಿಕೊಳ್ಳುವ ಒಂದು ಬಗೆಯಲ್ಲಿ ಸಂತೋಷ.
ಹಾ ಹಾ
ಯಾಕೆ?
ಹಾ
ನೇರ ನುಡಿಯನ್ನು ಕೇಳುವಾಗ ಸಂತೋಷ.
ಹಾ ಹಾ
ಅಷ್ಟು ಮಾತ್ರ ಅಲ್ಲ, ಇಷ್ಟು ಇಷ್ಟುಪ ಮಾಡಿದ ಅಲ್ಲ, ರೂಪ ಮಾಡಿದ್ರು ಕೂಡ ಅದಲ್ಲ, ನಿಮ್ಮನ್ನು ಕಂಡು ಮೊದಲಾಗಿ ಮೆಚ್ಚಿಕೊಂಡವಳು ನಾನಾಗಿದ್ದೇನೆ.
ಎಂಥದ್ದು? ಹಾ ಹಾ
ಹಾಗಂತ ಹೇಳಿಕೊಳ್ಳುವುದಾ? ಹೆಣ್ಣಾದವರಿಗೆ ನಾಚಿಕೆ ಹೆಚ್ಚಂತೆ.
ಹೌದಲ್ವೇ?
ಹಾಗಂತ ಗಂಡು ಮಕ್ಕಳು ನಾಚಿಕೆ ಬಿಟ್ಟಿದ್ದಾರಂತಲ್ಲ.
ಹಾ
ಹಾಗಂತ ನೀವೇ ಹೇಳಿ ಅಂತ ಕಾಯ್ತಾ ಇದ್ದೆ.
ಹಾ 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 ಹಾಗೆಯಾ?
ಈಗ ನೀವು ಹೇಳಿದ್ರಿ ಅಂತ ಆದ್ರೆ ಮದ್ವೆ ಆಗ್ತೇನೆ. ಆದ್ರೆ ನನ್ನದು ಪ್ರಶ್ನೆ ಉಂಟು.
ಅದು ಯಾವುದು?
ಈಗ ಮಾತನ್ನು ಕೇಳಿದ್ದೇನೆ. ಮೊದಲಾಗಿ ನಿಮ್ಮನ್ನು ಕಂಡವಳು ಒಂದು ದೇಶದ ದೀಶನ ಹಾಗೆ ಕಾಣ್ತಾ ಇದ್ದೀರಿ ಅಂತ ಹೇಳಿ.
ಶೋಣಿತಾಪುರಕ್ಕೆ.
ಅಷ್ಟು ಮಾತ್ರ ಅಲ್ಲ, ನೀವೇ ಹೇಳಿಕೊಂಡ್ರಿ ನಾನು ಶೋಣಿತಾಪುರದ ಅಧಿಕಾರಿ ಎನ್ನುವ ಹಾಗೆ.
ಹಾ ಹಾ ಹಾ
ಈಗ ಪಟ್ಟ ಏರುವ ಮುನ್ನ ಪಟ್ಟದರಸಿಯನ್ನು ಕಟ್ಟಿಕೊಳ್ಳುವುದು ಶಿಷ್ಟಾಚಾರ ಅಲ್ವಾ?
ಅದು ಇದ್ದದ್ದೇ.
ಆ ಬಗೆಯಲ್ಲಿ ನೀವಿನ್ನು ಮದ್ವೆ ಆಗ್ಲಿಲ್ವಾ?
ಯಾರಿಗೆ?
ನಿಮಗೆ ನನ್ನನ್ನು ಬಯಸ್ತಾ ಇದ್ದೀಯಾ?
ನಮಗೆ ಮದುವೆ.
ಮದುವೆ ನನಗೆ
ಹಾ, ಅದೇ ಅಂತದ್ದು.
ಅದು ಹಾಗಲ್ವೇ ಅಲ್ಲ.
ಹಾ ಹಾ, ಹೌದಾ?
ಮದುವೆ ಅಂತ ಹೇಳಿದೆಯಲ್ಲ, ಲೆಕ್ಕ ಇಲ್ಲ.
ಅಂದ್ರೆ ಹಾ, ಮತ್ತೆ
ಒಂದಲ್ಲ ಒಂದಲ್ಲ ಎರಡಲ್ಲ, 4 ಮದುವೆ ಆಗಿದ್ದೇನೆ.
ಎಷ್ಟು ಮಂದಿ?
4 ಮಂದಿ.
ಎಷ್ಟುಂಟು ನಿಮಗೆ?
ಹಾ, ಎಂತದ್ದು?
ಎಷ್ಟುಂಟು? ಈಗ 4 ಮಂದಿ ಇದ್ದಾರೆ.
ಹಾ, 5 ಕಾರ್ಯಸಿದ್ಧಿ.
ನನ್ನನ್ನು ಮದುವೆ ಆದ್ರೆ ಪಂಚಮಂ ಸರಿ.
ಹಾ, ಅತ್ಯ 5.
ಆದ್ರೂ ನಿಮ್ಮನ್ನು ನೋಡುವ ಪಾಪ ಅನ್ಸುತ್ತೆ.
4 ಮಣಿ ಕಳೆದಾಯ್ತು, ಈಗ 5ನೇ ಮಣಿಗೆ.
ಅದಲ್ಲ, ನಿಮ್ಮಲ್ಲಿ ನೋಡುವಾಗ ಪಾಪ ಅನ್ಸ್ತದೆ, ಬೇರೆ ಏನೂ ಅಲ್ಲ.
ಹಾ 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 ಹಾ, ಎಲ್ಲ ಉಂಟು.
ಇಷ್ಟು ಒಳ್ಳೆ ರೂಪ ಎಲ್ಲ ಉಂಟು ನಿಮ್ಮಲ್ಲಿ. ಒಂದು ದೇಶದ ಅಧಿಕಾರಿ ಹೌದು.
ಹೌದು.
ಮಕ್ಕಳೊಂದಾಗ್ಲಿಲ್ಲ ನಾನು ನಿಮ್ಗೆ?
ಯಾರಿಗೆ ಮಕ್ಕಳು?
ಹಾ ಹಾ, ಮಕ್ಕಳೇ.
ನನಗೆ ಮಕ್ಕಳು ನನಗೆ ಎಷ್ಟು ಗೊತ್ತಾ ನಿನಗೆ? 1, 2, 30,000 ಮಕ್ಕಳು.
ಹಾ, ಏ ದೇವ್ರೆ, ಎಷ್ಟು ಮಕ್ಕಳು?
ಎಂತದ್ದು ಎದೆ ಹೊಡಿತಾ
ಎಷ್ಟು ಎದೆ ಸದ್ಯ ಗಟ್ಟಿ ಉಂಟು
ಈಚೆ ಹೃದಯಘಾತ ಹೆಚ್ಚಾಗ್ತಾ ಉಂಟು, ನನಗದು ಹೆದರಿಕೆ ಒಂದು ರೀತಿ.
ಬಿಡಿ.
ಹಾಂ, ಅಯ್ಯಪ್ಪ ಸ್ವರ್ಗದವಳು ಸತ್ರು ಮತ್ತು ಪುನಃ ಅಪ್ಪಯ್ಯ ಅಂತ ಹೇಳಿದ್ರೆ ಆಯ್ತು, ಮತ್ತೆ ಎದ್ದು ಬಂದಾಯ್ತು.
ಹಾಗೆಲ್ಲ ಸಾಯುವಳಲ್ಲ, ಸ್ವರ್ಗದವಳು. ಹಾ ಹಾ, ಅದಾಯ್ತು ಬಿಡಿ.
ಹಾಂ ಹಾಂ, 30,000 ಮಕ್ಕಳು.
ಹಾಗಂತ ಮಕ್ಳು ಎಷ್ಟಂತ ಹೇಳಿದ್ರಿ? ಒಂದು ಇಷ್ಟಿಷ್ಟುದ್ದ ಇದ್ವೇನು?
ಇಲ್ಲಪ್ಪ, ಇಲ್ಲೆಲ್ಲ ಹಾರಾಡ್ತಿದ್ದಲ್ಲ ಒಂದಿಷ್ಟು ಜನ, ಒಂದು ಇಟ್ಟಿಟ್ಟಿದ್ದಲ್ಲ ಅಲ್ಲೊಂದು ಬಂದ್ಕೊಂಡು ಅದೇ ಓಲೊಂದು ಓಡ್ಕೊಂಡು ತುಯಿ ಅಂತ ಹೋದವಳು ಹಾಗೆ ಇತ್ತು.
ಎಂತದ್ದ ನಿಮ್ಮ ಮಕ್ಕಳ?
ಈ ಕರ್ಮ ಮತ್ತೆ ನಿನ್ನ ಮಕ್ಕಳು ಇಟ್ಟಿದ್ದು ಎಂತದ್ದು?
30,000 ಅಂತ ಹೇಳಿ ಜಾಗ ಬೇಕಲ್ಲ.
30,000 ಅಂದ ಕೂಡ ಇಟ್ಟು ದೊಡ್ಡವ.
ಮತ್ತೆ ಒಂದಿಷ್ಟರು ಉದ್ದ.
ಹಾಗಲ್ವೇ ಅಲ್ಲ, ನಮ್ಮ ನಮ್ಮ ಹಾಗೆ ನಾವು ರಕ್ಕಸರಲ್ವ, ಮಾಯಾವಿಗಳು.
ಹಾ ಹಾ ಹ್ಮ್ ಹಾ, ಸರಿ.
ಹುಟ್ಟಿದ ಕ್ಷಣವೇ ಬೃಹದಾಕಾರದಲ್ಲಿ ಬೆಳೆದು ನಿಂತು ಬಿಟ್ಟು. ಹಾ ಹಾ
30,000 ಮಕ್ಕಳು, 4 ಮಂದಿ ಮಡದಿಯರು, ನಿಮ್ಮನ್ನು ಸೇರಿ 5, 30,005 ಮಂದಿ.
ಹಾ ಹಾ ಹಾ, ಯಾವ ಕ್ಷೇತ್ರಕ್ಕೆ ಹೋದ್ರೂ ನಮಗೊಂದು ಹೆಸರುಂಟು.
ಅವಿರೋಧ ಆಯ್ಕೆ. ಯಾವ ಕ್ಷೇತ್ರ ಆದ್ರೂ ಆದೀತು. ಹ್ಮ್,
ಬೆಳಿಗ್ಗೆ ಪ್ರಥಮ ಕೇಳಿದ್ರೆ ಹೋಗುವಾಗ ಅವ್ರು ಹೇಳುದು, ಅವ ಬ್ಯಾ ಪುಣ್ಯಾತ್ಮ ಅಂತ.
ಆ ಹೆಂಡತಿ ಮಕ್ಕಳು ಕರ್ಕೊಂಡೇ ಹೋಗ್ಬೇಕು ಬಿಡಿ.
ಹೌದು. ಹಾ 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 ಹಾ, ಯಾವ್ದು
ಅದಲ್ಲ, ಇನ್ನೊಂದು ಇಷ್ಟನ್ನು ಹೇಳಿದ್ರಲ್ಲ ಸಂಪೂರ್ಣವಾಗಿ, ಮದ್ವೆ ಆಗ್ತೇನೆ. ಆದ್ರೆ ಒಂದು ಮಾತು, ನಾನು ಹೇಳುವಂತ ಮಾತನ್ನು ನಡೆಸಿಕೊಟ್ರೆ ಮಾತ್ರ.
ಮದುವೆ ಆಗಿ ಎಲ್ಲಿ ಹೋಗುವಂತ ಯೋಚನೆ ಮಾಡ್ತಾ ಇದ್ದೆ.
ನಾನು ಹೇಳುವಂತ ಮಾತನ್ನು ನಡೆಸಿಕೊಡ್ಬೇಕು ನೀವು.
ನಿನ್ನ ಮಾತನ್ನು ನಾನು ನಡೆಸಿಕೊಡ್ಬೇಕಂತ ಹೇಳುದಾ?
ಹ್ಮ್, ಬರೀ ಬಾಯಿ ಮಾತಲ್ಲಾಗುದಿಲ್ಲ.
ಏನ್ ಮಾಡ್ಬೇಕು ಹೇಳು? ಹಾ, ಅಗ್ನಿ ಉಂಟು.
ಕರದಲ್ಲಿ ಅಗ್ನಿ ಉಂಟು, ಅಗ್ನಿ ಸಾಕ್ಷಿಯಾಗಿ ಭಾಷೆ ಕೊಡಿ.
ಅಗ್ನಿ ಸಾಕ್ಷಿಯಾಗಿ ಹೀಗಿಡ್ಕೊ, ಅಗ್ನಿ ತಾಗುದಿಲ್ಲ.
ಹ್ಮ್,
ಹಾ, ಈಗ ತಾಗ. ಅಗ್ನಿ ಸಾಕ್ಷಿಯಾಗಿ ಮಾತು ಕೊಟ್ಟಿದ್ದೀನಿ.
ಬೇರೆ ಏನು ಅಲ್ಲ, ಮದುವೆ ಆದ ಮೇಲೆ ಕೊನೆಯವರೆಗೂ ನನ್ನ ಜೊತೆಯಲ್ಲೇ ಇರ್ಬೇಕು.
ಹಾ, ನಿನ್ನ ಜೊತೆ ಎಲ್ಲ ಎಂತ ತೆಗೆದಂತ ಮಾತಾಡ್ತಾ ಇದ್ದೆ.
ನನ್ನ ಜೊತೆಯಲ್ಲಿ
ಮದುವೆ ಆದ ನಿನ್ನ ಬಿಟ್ಟು ಎಲ್ಲ ಹೋಗುದು ಬೇಡವಾ?
ಎಲ್ಲಿಗೆ ಹೋಗುದು ಬೇಡ,
ನಮ್ಮ ರಾಜಕೀಯ ಎಲ್ಲ ಬಿಟ್ಟು ವ್ಯವಹಾರ ಮಾಡ್ತಾ ಇರುದ?
ಕೊನೆಯವರೆಗೂ ನನ್ನ ಜೊತೆಯಲ್ಲೇ ಇರ್ಬೇಕು.
ಓ, ಕೊನೆವರೆಗೂ ನಿನ್ನ ಜೊತೆ ಇರ್ಬೇಕಂತ ಹೇಳುದು.
ಹ್ಮ್, ಹಾ, ಅಂದ್ರೆ ಇರ್ತೀರಿ.
ಬಿಟ್ಟೇನೋ ನಾನು. ಹಾ, ನಿನ್ನ ಜೊತೆಲಿ ಇರ್ತೀನಿ. ಹಾ ಹಾ ಹಾ,
ಇದು ಒಂದಾಯ್ತು. ಇನ್ನೊಂದು, ನಾನು ಹೇಳದ ಕಾರ್ಯವನ್ನು ಯಾವುದು ಮಾಡಕೂಡುದು, ಹೇಳಿದ ಕಾರ್ಯವನ್ನೇ ಮಾಡ್ಬೇಕು.
ನೀ ಹೇಳೋದು ಮಾತ್ರ ಮಾಡುದಾ?
ಹೇಳುದು ಮಾತ್ರ ಮಾಡು, ಮಾಡಬಾರ್ದು.
ಹೇಳಿದ್ದು ಯಾವುದು ಮಾಡೋದು ಬೇಡ. ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದಾಯ್ತು.
ಯಾವುದು?
ಈ ವರ್ಷ ನಾವು ಅದನ್ನೇ ಕಾಯ್ತಿದ್ವಿ.
ಹ್ಮ್,
ಹೇಳೋದು ಮಾಡ್ಕೋ ಸಾಕು ಪುಣ್ಯಾತ್ಮ ಅಂತ ಹೇಳುದು. ನಾವು ಹೇಳೋದೇ ಇಲ್ಲ, ಕೆಲವು ದಿನ ಹಾಗೆ ಹೋದದ್ದು ಉಂಟು.
ಹೌದಾ?
ಅದು ಒಳ್ಳೆ ವಿಷಯ.
ಇದನ್ನು ನಡೆಸಿಕೊಟ್ಟದ್ದೇ ಹೌದು ಅಂತ ಆದ್ರೆ ನಿಮ್ಮನ್ನು ಮದುವೆ ಆಗ್ತದೆ.
ಹಾ, ಹೌದಾ?
ಹ್ಮ್, ಹಾ ಹಾ ಹಾ, ಯಾರ ಮನೆಗೆ?
ಆಯ್ತು, ಮದುವೆ ಆಗ್ತೀಯಾ? ಹಾಗಾದ್ರೆ ಇನ್ನ ಕಡೆ ನಮ್ಮನೆಗೆ ಹೋಗುವ. ನಮ್ಮನೆ ಅಲ್ಲ ಹಾಕ್ತಿದ್ರು,
ಅಲ್ಲಿ ಮೊದಲೇ 4 ಜನ ಇದ್ದಾರೆ. ನಂಗೆ ಈ ಕೆಲವು ಹೆಣ್ಮಕ್ಳು ಹೆಂಗಸರು ಕಂಡ್ರೆ ಆಗುದಿಲ್ಲ.
ಅದು ನಿನ್ಕೊಂಡ್ರು ಆಗುದಿಲ್ಲ ಅವ್ರು.
ಹೌದಾ?
ಹೌದೌದು, ನೀನು ನೋಡಿ, ನೀ ಕಣ್ಣು ಮುಚ್ಚುದೇ ಇಲ್ವಲ್ಲ, ಇದೆ ಅಂತ ಕಣ್ಣು ಕೈ ಎದುರಿಗೆ ಹಾಕುದು.
ಹಾಗಾಗಿ ನಿಮ್ಮನೆಗೆ ನಾನು ಬರುವುದಿಲ್ಲ. ಹ್ಮ್ ಹ್ಮ್. ಹಾ, ನಾ ನಿಮ್ಮನೆಗೆ ಬರುವುದಿಲ್ಲ ಅಂತ ಹೇಳಿ.
ರಕ್ಕಸರು. ನಮ್ಮನೆ ಬರುವುದಿಲ್ವಾ?
ಮೈ ಮುಟ್ಟುದಲ್ಲ ಈಗ ಮತ್ತೆ.
ಮತ್ತೆ ಮತ್ತೆ ನಿಮ್ಮನೆಗೆ ಹೋಗುವ.
ನಮ್ಮಲ್ಲಿ ಅಪ್ಪಯ್ಯ ಬೈತ.
ಅಪ್ಪ ಬೈತ, ಅಮ್ಮ ದುಡ್ತಾಳ.
ಅದಲ್ಲ, ನಮ್ಮನೆಗೂ ಬೇಡ, ನಿಮ್ಮನೆಗೂ ಬೇಡ. ಆ ಕಡೆ, ಆ ಕಡೆ ನೋಡಿ.
ಅದೇನು?
ಸಣ್ಣ ಸಣ್ಣ ಬೆಳಕು.
ನೋಡಿದ್ಯಾ?
ಹಾ.
ನಾವು ಬರುವಾಗ ನೋಡ್ಲಿಲ್ಲ. ಈಗ ಸಿದ್ಧವಾಗಿರುವುದು.
ಹಾ.
ಅದನ್ನ ಯಾರು ಸಿದ್ಧಪಡಿಸ್ರು?
ರಂಭಾದಿ ನಾರಿಯರು.
ಅವ್ರಿಗೆ ಪುರ್ಸೊತ್ತಿತ್ತು, ಅದನ್ನೇ ಮಾಡ್ತಾ ಇದ್ರ ಅಂತ ಹೇಳಿ.
ಅದುವೇ ಲತಾ ಮಂಟಪ.
ಬಹಳ ಒಳ್ಳೇದು.
ಯಾಕಾಗಿ?
ಹಾ ಹಾ.
ನಮ್ಮಿಬ್ಬರಿಗಾಗಿ.
ಇನ್ನಾಗ್ತಡ ದಿನ ಕದ್ದಿದ್ದ.
ಹಾ.